ಹಲೋ ಎವ್ರಿವನ್, ಐದನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಪ್ರವಾಹವಿರುವ ಉದ್ದವಾದ ನೇರ ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತಕ್ಷೇತ್ರವು, ವಿದ್ಯುತ್ ಪ್ರವಾಹ ಇರುವಂತಹ ಉದ್ದವಾದ ನೇರ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಯಾವ ರೀತಿಯಾಗಿರತ್ತೆ? ಕೆಳಮುಖವಾಗಿರುತ್ತದೆ ಹಾಗೂ ಎಲ್ಲಾ ಬಿಂದುಗಳಲ್ಲೂ ಸಮನಾಗಿರುತ್ತದೆ ಅಂತ ಮೊದಲನೇ ಆಯ್ಕೆ. ಸೊನ್ನೆ ಆಗಿರುತ್ತದೆ, ಅದರ ತುದಿಯ ಕಡೆಗೆ ಚಲಿಸಿದಂತೆಲ್ಲ ಕಡಿಮೆಯಾಗುತ್ತದೆ, ಅದರ ತುದಿಯ ಕಡೆಗೆ ಚಲಿಸಿದಂತೆಲ್ಲ ಹೆಚ್ಚಾಗುತ್ತದೆ. ಇಲ್ಲಿ ಎಲ್ಲಾ ಬಿಂದುಗಳಲ್ಲೂ ಸಮನಾಗಿರುತ್ತದೆ ಅನ್ನೋದು ಸರಿಯಾದಂತಹ ಉತ್ತರ ಹೌದು, ಆದ್ರೆ ಕೆಳಮುಖವಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ, ಇದು ಸರಿಯಾಗಿಲ್ಲ. ಹಾಗಾಗಿ ಇದು ತಪ್ಪಾದಂತಹ ಆಯ್ಕೆ. ಸೊನ್ನೆ ಅಂತೂ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಮೂರನೇ ಆಯ್ಕೆ, ನಾವು ಅದರ ತುದಿಯ ಕಡೆಗೆ ಚಲಿಸಿದಂತೆಲ್ಲ ಕಡಿಮೆ ಆಗುತ್ತದೆ, ಇದು ಸರಿಯಾದಂತಹ ಆಯ್ಕೆ. ಸೊಲೆನಾಯ್ಡ್ ನಲ್ಲಿ ಯಾವಾಗ್ಲೂ ಹೀಗೆ ಇದನ್ನ ಸೊಲೆನಾಯ್ಡ್ ಅಂತ ನಾವು ತಗೊಂಡ್ರೆ ಇದರಲ್ಲಿ ತುದಿಗಳಲ್ಲಿ ಕಾಂತಕ್ಷೇತ್ರ ಏನಾಗಿರತ್ತೆ, ಕಡಿಮೆ ಇರತ್ತೆ, ಮಧ್ಯಭಾಗದಲ್ಲಿ ಜಾಸ್ತಿ ಇರೋದನ್ನ ನಾವು ಗಮನಿಸಬಹುದು. ಸೊ ಸಿ ಸರಿಯಾದಂತಹ ಉತ್ತರ.